ಬನ್ನಿ ಬನ್ನಿ, ಏನಾರ ಬನ್ನಿ, ಉಜ್ಜುತ್ತೆ ಅಷ್ಟೇ. ಅದು ನಮ್ಮ ಗಾಡಿ ಬಂತು. ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ಇಲ್ಲಿಂದ ಸೀದಾ ನಾನ್ ಸ್ಟಾಪ್ ಚಳ್ಳಕೆರೆ. ಶ್ರೀಲಂಕಾ ಲೋಡು ಇನ್ನೂ ಯಾವುದು ಕನ್ಫರ್ಮ್ ಆಗಲಿಲ್ಲ, ಹಂಗಾಗಿ ಸ್ವಲ್ಪ ಚಳ್ಳಕೆರೆಗೆ ಬಂದಿದ್ರಿಂದ ನಮ್ಮ ಮನೇಲಿ ಯಾರೂ ಇರಲ್ಲ. ಇಲ್ಲಿ ಮನೆ ಐತೆ ನಮ್ಮದೊಂದು, ಹಾಗಾಗಿ ಮನೆ ಹತ್ರ ಬಂದೋಗೋಣ ಅಂತ. ನೋಡಿ, ನಿಮ್ಮ ಮನೆ ತೋರಿಸೋಣ ಮನೆ ತೋರಿಸೋಣ ಅಂತಿದ್ರಲ್ಲ, ಇದೇ ನಮ್ಮ ಮನೆ. ಇದೇ ಟ್ಯಾಕ್ಟ್ರಾಗ ಏನಾರ ಲೋಡ್ ಮಾಡ್ತೀವಿ ಅಂದರೆ ಇವತ್ತು ನಮ್ಮ ಗಾಡಿ ಲೋಡ್ ಆಗೋದಂತೂ ಪಕ್ಕಾ ಡೌಟು.
ಹಾಂ, ಸಾಕು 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 ಸಾಕು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವಾಗ ಎಲ್ಲಪ್ಪ ಇದೀವಿ, ಏನು ಮಾಡ್ತಾ ಇದೀವಿ ಅಂದರೆ ಲಾಸ್ಟ್ ವ್ಲಾಗ್ಸ್ ನೋಡಿದವ್ರಿಗೆ ಗೊತ್ತಿರ್ತದೆ, ಲಡಾಖ್ ಸೀರೀಸ್ ಕಂಪ್ಲೀಟಾಗಿ ಮುಗಿಸ್ಕೊಂಬಂದ್ವಿ. ಲಡಾಖ್ ಟ್ರಿಪ್ ಬಂದು ಒಂದು ಇಪ್ಪತ್ತೈದು ದಿನ ಕಂಪ್ಲೀಟಾಗಿ ಮುಗಿಸ್ಕೊಂಬಂದ್ವಿ. ಇಪ್ಪತ್ತೈದು ದಿನ ಆಯ್ತಲ್ಲ ಬ್ರೋ? ಇವಾಗ ಸದ್ಯಕ್ಕೆ ನಮ್ಮ ದುರ್ಗದಲ್ಲೇ ಇದೀವಿ. ಗಾಡಿ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇತ್ತು, ಮತ್ತು ಟೈರು ಟ್ಯೂಬ್ ಎಲ್ಲ ಹೊಸವಾಗಬೇಕಿತ್ತು. ಈ ಟ್ರಿಪ್ ದುಡ್ಡು ಎಷ್ಟು ಹಾಕಿದೀವಿ ಅಂತ ಲಾಸ್ಟ್ ವ್ಲಾಗಲ್ಲೇ ನಿಮ್ಗೆ ಗೊತ್ತಾಗೈತೆ. ಟೈರ್ ಟ್ಯೂಬ್ಗೆನೆ ಹನ್ನೆರಡು ಸಾವಿರ ಹಾಕಿದೀವಿ ಲಡಾಖ್ ಹೋಗಿ ಬರೋಷ್ಟೊತ್ತಿಗೆ. ಟೈರ್ಗಲ್ಲ, ಬರೀ ಟ್ಯೂಬ್ ಪ್ಲಾವ್ಗೆನೆ. ಇನ್ನು ಟೈರ್ ಹಾಕ್ಬೇಕು, ಇನ್ನೊಂದು ಲಕ್ಷ ಬೇಕು ಟೈರ್ ಹಾಕಕ್ಕೆ ಕಾಸು. ಸದ್ಯಕ್ಕೆ ಪಣಮಿಲ್ಲ, ದುಡ್ಡಿಲ್ಲ, ಹಂಗಾಗಿ ಸುಮ್ಮನೆ ಅದೇ ಟೈರ್ನೇ ಮೇಂಟೈನ್ ಮಾಡ್ಕೊಂಡು ಓಡಿಸ್ತಾ ಇದ್ದೀವಿ. ಇನ್ನೂ ಎರಡು ಗಾಡಿಗೆ ಟೈರ್ ಹಾಕಿದ್ವಿ ಮೊನ್ನೆ ಒಂದೊಂದು ಜೊತೆ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಲಾರಿಗಳು ಇಟ್ಮೇಲೆ ಟೈರ್ಗಳಿಗೆ ದುಡ್ಡು ಜೋಡ್ಸೋಕ್ಕಾಗಲ್ಲ. ವರ್ಷಕ್ಕೆ ಒಂದೂವರೆ ಲಕ್ಷ ಒಂದು ಗಾಡಿಗೆ ಟೈರ್ಗೆ ಬೇಕು, ಏನು ಮಾಡೋಂಗಿಲ್ಲ. ನಾಲ್ಕು ಗಾಡಿಗೆ ಲೆಕ್ಕ ಹಾಕಿ ನೀವೇ, ಏನು ಮಾಡೋಂಗಿಲ್ಲ, ಮಾಡ್ಕೊಂಡು ಹೋಗ್ಬೇಕು. ಕಟ್ಕೊಂಡಿದ್ದೀವಿ, ಒಳ್ಳೆ ನಮಗೆ ಮೇಂಟೈನ್ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಇವಾಗ ಏನಪ್ಪ ಪ್ಲ್ಯಾನಿಂಗು, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಕತೆ ಅಂದರೆ, ಸದ್ಯಕ್ಕೆ ಲೋಡ್ ಬಂದು ಕೇರಳಕ್ಕೆ ಮಾಡ್ತಾಯಿದ್ದೀವಿ. ಲೇ ಲಡಾಖಿಂದ ಫೈನಲ್ ಆಗಿ ಕನ್ಯಾಕುಮಾರಿ ಹತ್ತತ್ರವರೆಗೂ ಹೋಗೋಣ ಅಂತ, ಕಂಟಿನ್ಯೂಷನ್ ಕೆಳಗೆ ಹೋಗೋಣ, ಮೇಲಕ್ಕೆ ಬೇಡ ಅಂತ ರಿಟರ್ನು ಕೆಳಗಡೆ ಹೋಗ್ತಾ ಇದ್ದೀವಿ. ನೋಡೋಣ, ಪಾಲಕ್ಕಾಡ್ ಒಂದು ಲೋಡ್ ಐತಂತೆ, ಇನ್ನು ಕೊಚ್ಚಿನ ಒಂದು ಲೋಡ್ ಐತೆ. ಎರಡು ಲೋಡ್ ಇದಾವೆ, ಎರಡರಲ್ಲಿ ಯಾವ್ದು ಮಾಡ್ತೀವಿ ಅಂತ ಇನ್ನು ಕನ್ಫರ್ಮೇಷನ್ ಇಲ್ಲ. ನೋಡೋಣ, ಹೋಗೋಣ. ಇಲ್ಲಿಂದ ಚಳ್ಳಕೆರೆಗೆ ಹೋಗ್ಬೇಕಂತೆ, ಚಳ್ಳಕೆರೆಗೆ ಹೋಗಿ ಲೋಡ್ ಸೆಟ್ ಮಾಡ್ಕೊಂಡು ಹೋಗ್ಬೇಕು. ಶರತ್ ಬ್ರೋ, ಹೆಂಗಂಗಿತ್ತು ಲಾಸ್ಟ್ ಟ್ರಿಪ್ ಅನುಭವ?
ಹೇಳಿ ಬ್ರೋ.
ಎಲ್ಲ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ರಿ, ಹಂಗಾದ್ರೆ ಇನ್ನೊಂದ್ಸರಿ ಇವಾಗ ಹಂಗಾಗಿ ಸೌತ್ಗೆ ಒಂದ್ಸರಿ ಹೋಗಿ ಬಂದ್ಬಿಡೋಣ ಅಂತ ಅಲ್ವಾ, ಮುಗಿದು ಬಿಡ್ತತೆ.
ಎಲ್ಲ ಮಸ್ತ್, ಎಲ್ಲ ಮಸ್ತ್ ಇತ್ತು. ಫುಲ್ ಮಳೆ, ಫುಲ್ ಮಳೆ ನೋಡ್ಬೇಕು.
ತಮಿಳ್ನಾಡು ಫುಲ್ ಮಳೆ ಬೇರೆ. ಹ್ಞೂ, ಇಷ್ಟೊತ್ತು ನ್ಯೂಸಲ್ಲೆಲ್ಲ ನೋಡಿದ್ವಿ. ಅದೇನೋ ನಮ್ಗೆ ರಿಸ್ಕ್ ತಗೊಂಡು ಹೋಗಿ ಭಾರಿ ಇಷ್ಟ ಗುರು.
ರಿಸ್ಕ್
ಗೊತ್ತಿದ್ದು ಗೊತ್ತಿದ್ದು ಹೋಗ್ತೀವಿ, ಮಳೆ ಬರ್ತೈತೆ, ಅಲ್ಲಿ ಸ್ನೋ ಬೀಳ್ತೈತೆ, ಗೊತ್ತಿದ್ದು ಗೊತ್ತಿದ್ದು ಹೋಗೋದೆ.
ರಿಸ್ಕ್ನ ರಸ್ಕ್ ತಿನ್ನಂಗೆ ತಿನ್ಬೇಕು.
ರಿಸ್ಕ್ನ ರಸ್ ತಿನ್ನಂಗೆ ತಿನ್ಬೇಕಂತ ನೋಡಿ ಶರತ್ ಬ್ರೋ ಹೇಳ್ತಾರೆ. ಇಲ್ಲಿಂದ ಚಳ್ಳಕೆರೆ ಹೋಗ್ಬೇಕು. ಚಳ್ಳಕೆರೆ ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರು ಹೋಗೋಣ ನಾನ್ ಸ್ಟಾಪಾಗಿ. ನಾನು ಟೂ ಟೂ ವೀಲರ್ ಬೇರೆ ಇಲ್ಲೇ ಐತೆ, ಹೋಗಿ ಮನೆ ಹತ್ರ ಬಿಟ್ಟು ಬರಬೇಕು. ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ವಿ, ಹಂಗಾಗಿ ಮನೆಗೆ ಕೊಟ್ಟು ಬರಬೇಕು. ಜಾಸ್ತಿ ತೊಗೊಳಕ್ಕೆ ಆಗಲಿಲ್ಲ, ಅದು ಯಾವುದೋ ಒಂದು ಚಿಕ್ಕ ಅಂಗಡಿ ಇತ್ತು, ಅಲ್ಲಿ ತೊಗೊಂಬಂದಿದ್ದು ಲಾಸ್ಟ್ಗೆ. ನಿಮ್ಗೆ ವ್ಲಾಗಲ್ಲಿ ಕೂಡ ತೋರಿಸ್ಲಿಲ್ಲ ಈ ಸರಿ, ಲಾಸ್ಟ್ ಟೈಮ್ ತೊಗೊಂಡಿದ್ದೆಲ್ಲ ತೋರಿಸಿದ್ವಿ. ಏನು ಆಕ್ರೋಟು ಮತ್ತು ಪಿಸ್ತಾ ಇನ್ನೊಂದೇನೋ ತೊಗೊಂಬಂದ್ವಿ, ನನಗೆ ಮರ್ತೋಗ್ಬಿಟ್ಟೈತೆ ಇನ್ನೇನೇನು ತಂದಿದ್ದೀವಿ ಅಂತ.
ತಾಳಿ ಬ್ರಾ, ಪಿಸ್ತಾ ತಿಂತೀರಾ? ಬಾರ ವಾರಕ್ಕೆ ಬಾರ ವಾರಕ್ಕೆ. ಬಡವರ ಬಾದಾಮಿ, ಈ ಸೋಕರ್ ಬಾದಾಮಿ ಒಂದಿಷ್ಟು ಇಲ್ಲಿ ಹಾಕೊಂಡ್ರನ ಆಮೇಲೆ ತಿನ್ಕಂತ ಹೋಗೋಣಂತೆ. ಬನ್ನಿ, ಇವನ್ ಮನೆ ಕಳಿಸ್ಬಿಟ್ಟು ಬೈಕ್ ಬಿಟ್ಟು ಬರೋಣಂತೆ. ಫೈನಲ್ ಆಗಿ ನಮ್ಮ ಗಾಡಿ ಬಂತು. ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ಇಲ್ಲಿಂದ ಸೀದಾ ನಾನ್ ಸ್ಟಾಪ್ ಚಳ್ಳಕೆರೆ. ಹಂಗೆ ದುರ್ಗಾ ಬೈಪಾಸಿಗೆ ಬಂದ್ಬಿಟ್ಟು ಗಾಡಿಗೆ ಗ್ರೀಸ್ ಹೊಡ್ಸೋಣ ಅಂತ ಸೈಡ್ಗೆ ಹಾಕಿದ್ವಿ. ಸ್ಟೇರಿಂಗ್ ಕಾಲಮ್ ಓಡ್ಸೋಕ್ಕೆ ಕ್ಯಾಬಿನ್ ಎತ್ತಿ ಗ್ರೀಸ್ ಹೊಡ್ಸ್ಬೇಕು, ಅದೊಂದು ಸಮಸ್ಯೆ. ಹಂಗೆ ನಮ್ಮ ಕುಮಾರಣ್ಣವ್ರದ್ದು ಗಾಡಿ ಸಿಕ್ತು, ಮಾತಾಡ್ಸೋಣ ಅಂತ ಕೈ ಹಾಕಿದ್ವಿ. ಅಲ್ಲಿಂದ ಬರ್ತಾ ಇದ್ರು, ಇಲ್ಲಿಂದ ಕೈ ಹಾಕಿದ್ವಿ, ನಿಲ್ಸಿದ್ರು. ಮಾತಾಡ್ಸಿ ಕಳ್ಸೋಣ ಅವ್ರನ್ನೂ. ಅವರು ಸಾಂಗ್ಲಿಂದ ಲೋಡ್ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಎರಡು ಗಾಡಿ ಬರ್ತಾ ಇದಾವೆ, ಅವಿನ್ನ ಇವಾಗ ರಾಣೆಬೆನ್ನೂರು ರೀಚ್ ಆಗಿದ್ದಾವೆ. ಒಂದು ಜೀರೋ ಏಟ್ ನೈನ್ ಟು ಮತ್ತು ಫೋರ್ ತ್ರೀ ಫೈವ್ ಟು ಎರಡು ಗಾಡಿ ಬರ್ತಾ ಇದ್ದಾವೆ. ಅವು ಬರ್ತವೆ ಹೆಚ್ಚು ಕಡಿಮೆ, ಅವು ಲೇಟ್ ಆಗುತ್ತೆ. ನಮ್ಮ ಪಾಡಿಗೆ ನಾವು ಹೋಗೋಣ, ನಾವು ಪಾಡಿಗೆ ಅವ್ರು ಹೋಗಿ ಖಾಲಿ ಮಾಡ್ತಾರೆ. ಒಂದು ತುಮಕೂರು ಖಾಲಿ, ಒಂದು ಬೆಂಗಳೂರು ಖಾಲಿ. ಹೈವೇಯಿಂದ ಕೆಳಗಿಳಿದ್ಬಿಟ್ಟು ಇವಾಗ ಇಲ್ಲಿಂದ ಲೆಫ್ಟ್ ಅಂತ ಇದೀವಿ. ಇಲ್ಲಿಂದ ಲೆಫ್ಟ್ ತಗೊಂಡು ಹೋದ್ರೆ ಕರೆಕ್ಟಾಗಿ ಇಪ್ಪತ್ತೇಳು ಕಿಲೋಮೀಟ್ರು ನಮ್ಮ ಚಳ್ಳಕೆರೆ. ಆರಾಮಾಗಿ ಹೋಗೋಣ ಬನ್ನಿ. ಇಲ್ಲಿಂದ ಇಪ್ಪತ್ತೇಳು ಕಿಲೋಮೀಟ್ರ್ ಹೋಗ್ಬೇಕು ಲೋಡ್ಗೆ. ಇನ್ನು ಲೋಡ್ ಸೆಟ್ ಆಗಿಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಫೈನಲ್ ಆಗಿ ನಮ್ಮ ಚಳ್ಳಕೆರೆಗೆ ರೀಚ್ ಆಗಿದ್ದಾಯ್ತು. ಇದೇ ನೋಡಿ ನಾನು ಹುಟ್ಟು ಬೆಳೆದಂಥ ಊರು. ಏನು ಮಾಡ್ತೀರಾ, ಸದ್ಯಕ್ಕೆ ಈ ಊರಲ್ಲಿ ಇಲ್ಲ ನಾನು. ಇಲ್ಲಿ ಇಲ್ಲದೆ ಇರೋದಕ್ಕೂ ಸುಮಾರು ರೀಸನ್ಗಳಿದಾವೆ, ತುಂಬ ಅಂದರೆ ತುಂಬ ಇದ್ದಾವೆ. ಅವೆಲ್ಲ ಸದ್ಯಕ್ಕೆ ಹೇಳೋಕ್ಕಾಗಲ್ಲ, ಟೈಮ್ ಬಂದಾಗ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ನಾನು ಚಳ್ಳಕೆರೆ ಬಿಟ್ಟು ಹೊರಗಡೆ ಇದ್ದೀನಿ ಅಂತ. ಏನು ಕರೆಕ್ಟಾ? ಟೈಮ್ ಬಂದಾಗ ಗೊತ್ತಾಗಲೇಬೇಕು, ಟೈಮ್ ಬರುತ್ತೆ ಗೊತ್ತಾಗುತ್ತೆ. ಸದ್ಯಕ್ಕೆ ಚಳ್ಳಕೆರೆಗೆ ಹಿಂಗೆ ಬಂದರೆ ಲೋಡ್ ಮಾಡ್ಕೊಬೇಕು, ಹೊರಟೋಗ್ಬೇಕಷ್ಟೇ. ಇಲ್ಲ ಆಯುಧ ಪೂಜೆಗೆ ಗಾಡಿ ಪೂಜೆ ಮಾಡಕ್ಕೆ ಬರ್ತೀವಿ, ಇಲ್ಲ ಅಂದರೆ ಒಂದ್ಸರಿ ಯುಗಾದಿಗೆ ಒಂದ್ಸರಿ ಬರ್ತೀವಿ ಅಷ್ಟೇ. ವರ್ಷದಾಗ ಎರಡೇ ಹಬ್ಬ ಮಾಡೋಕ್ಕೆ ಚಳ್ಳಕೆರೆಗೆ ಬರೋದು, ಅದು ಎರಡು ಮೂರು ದಿನ ಮನೇಲಿದ್ದು ಹೋಗೋದು ವಾಪಸ್ ಅಷ್ಟೇ. ಅದು ಬಿಟ್ಟರೆ ಚಳ್ಳಕೆರೆಗೆ ಬರೋದೇ ಇಲ್ಲ ನಾನು. ಚಳ್ಳಕೆರೆಗೆ ಬಂದ್ಬಿಟ್ಟು ಇಲ್ಲಿ ಆಫೀಸ್ ಹತ್ರ ನಿಲ್ಸಿದೀವಿ. ಇಲ್ಲೇ ಆಫೀಸ್ ನಮ್ಮದು, ಟ್ರಾನ್ಸ್ಪೋರ್ಟ್ ಆಫೀಸು. ಇಲ್ಲ ಗಾಡಿಗಳೆಲ್ಲ ನಿಂತವೆ. ಒಂದು ಖುಷಿಯಾದ ವಿಚಾರ ಹೇಳ್ಬೇಕು ನಿಮ್ಗೇನು ಬ್ರೋ, ನೀವು ಹೇಳಿ ಹೋಗ್ಲಿ.
ಆದ್ಮೇಲೆ ಹೇಳೋದು ಬೇಡ, ಆಗ್ಲಿಲ್ಲ ಅಂದ್ರೆ ಬೇಜಾರಾಗೋಯ್ತೈತೆ.
ಆಗಲಿಲ್ಲ ಅಂದ್ರೆ ಬೇಜಾರು, ಅವರೇ ಫೋನ್ ಮಾಡ್ತಾರೆ ರೀ. ಇವಾಗ ಪಾರ್ಟಿ ಫೋನ್ ಮಾಡಿದ್ರು, ಅಂದರೆ ಟ್ರಾನ್ಸ್ಪೋರ್ಟರ್ ಫೋನ್ ಮಾಡಿದ್ರು. ಲೋಡ್ ಎಲ್ಲಿಗಪ್ಪ ಅಂದರೆ ಶ್ರೀಲಂಕಾಗೆ ಲೋಡ್ ಮಾಡೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಹಿಂಗೆ ಯಾವುದೋ ಒಂದು ಆಫರ್ ಬಂತು, ಲೋಡಿಂಗು ಮಾತಾಡ್ತಾ ಇದ್ದೀವಿ. ಅದು ಸಮಸ್ಯೆ ಏನಪ್ಪ ಅಂದರೆ ಒರಿಜಿನಲ್ ಆರ್ ಸಿ ಬೇಕು. ಈ ಗಾಡಿದು ಒರಿಜಿನಲ್ ಆರ್ ಸಿ ಕಳೆದೋಗಿರೋದನ್ನ ಟಿ ಆರ್ ಸಿಗೆ ಅಪ್ಲೈ ಮಾಡಿದ್ವಿ, ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ಈ ಗಾಡಿಗೆ ಲೋಡ್ ಮಾಡೋಕ್ಕಾಗಲ್ಲ. ಮತ್ತೇನು ಬ್ರೋ ಪ್ಲಾನಿಂಗು? ನಮ್ಮ ಸಲಗನ್ ಲೋಡ್ ಮಾಡೋಣ ಅಂತ.
ಸಲಾಗ ಇದಕ್ಕೆ ಡಂಪ್ ಮಾಡಿ ಅದರ ಐಟಮ್ನ
ಮ್ಯಾಟ್ರ್ ಏನಪ್ಪ ಅಂದರೆ ಸಲಗ ಲೋಡ್ ಗಾಡಿ ದಾವಣಗೆರೆಯಲ್ಲಿ ಬರ್ತಾ ಐತಿ ಇನ್ನು ದುರ್ಗಕ್ಕೆ. ದುರ್ಗಕ್ಕೆ ಗಾಡಿ ಬಂದ ತಕ್ಷಣ ಆ ಮೆಟೀರಿಯಲ್ ಡಂಪ್ ಮಾಡಾಗಲಿ ಗಾಡಿ ಎತ್ಕೊಂಡಾಗ್ಲಿ ಹೋಗ್ಲೇಬೇಕು, ಶ್ರೀಲಂಕಾ ಟ್ರಿಪ್ ಮಾಡಲೇಬೇಕಂತ ಫಿಕ್ಸ್ ಆಗಿದ್ದೀವಿ. ಬಟ್ ಟ್ರಾನ್ಸ್ಪೋರ್ಟರ್ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಒಂದು ಕಾಲು ಗಂಟೆ ಹೇಳ್ತೀನಿ ಅಂದಿದ್ರು. ಐದು ಗಾಡಿ ಕೇಳಿದ್ರಂತೆ. ನಾವು ಅದು ಇದು ಮಾತಾಡ್ಕೊಳೋಷ್ಟೊತ್ತಿಗೆ ಐದು ಗಾಡಿ ಬೇರೆ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಇನ್ನೊಂದು ಗಾಡಿ ಕೇಳಿದಾರಂತೆ, ಅಂದರೆ ಇನ್ನೂ ಕನ್ಫರ್ಮ್ ಆಗಿಲ್ಲ. ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ಮಾತಾಡಿ ನಿಮಗೆ ಕಾಲ್ ಮಾಡ್ತೀನಿ ಅಂದವ್ರೆ. ವೆಯ್ಟ್ ನೋಡೋಣ ಏನಾಗುತ್ತೋ. ಶ್ರೀಲಂಕಾ ಟ್ರಿಪ್ ಆಗ್ಬಿಟ್ರೆ ಸಖತ್ತಾಗಿರುತ್ತೆ. ಲೇ ಲಡಾಖ್ ಟು ಶ್ರೀಲಂಕಾ ಹೆಂಗಿರುತ್ತೆ ಬ್ರೋ?
ಲೇ ಲಡಾಖಿಂದ ಶ್ರೀಲಂಕಾವರೆಗೂ ಹೋಗಿದೀವಿ ಅನ್ನೋದೊಂದು ಇದಿರುತ್ತೆ ನಮ್ಗೆ ಧೈರ್ಯ. ನೋಡೋಣ ಅಂತ ಏನಾಗುತ್ತೋ ಅಪ್ಡೇಟ್ ಮಾಡ್ತೀವಿ. ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗ್ಬೋದು, ಯಾಕಂದರೆ ನಾಲ್ಕು ಗಾಡಿ ಒಪ್ಕೊಂಡ್ರೆ ನನ್ನ ಕೈ ಕೊಡ್ಬೋದು, ನಮ್ಮ ಗಾಡಿ ಕನ್ಫರ್ಮ್ ಆಗ್ಬೋದು. ನೋಡೋಣ ಅಂತ ಹೆಂಗಾಗುತ್ತೋ ಹಂಗೆ ಮಾಡೋಣ. Wait wait wait. Sri Lanka load ಇನ್ನೂ ಯಾವುದು ಕನ್ಫರ್ಮ್ ಆಗಲಿಲ್ಲ, ಹಂಗಾಗಿ ಸ್ವಲ್ಪ ಚಳ್ಳಕೆರೆಗೆ ಬಂದಿದ್ರಿಂದ ನಮ್ಮ ಮನೇಲಿ ಯಾರೂ ಇರಲ್ಲ, ಇಲ್ಲಿ ಮನೆ ಐತೆ ನಮ್ಮದೊಂದು, ಹಾಗಾಗಿ ಮನೆ ಹತ್ರ ಬಂದೋಗೋಣ ಅಂತ. ನೋಡಿ, ನಿಮ್ಮ ಮನೆ ತೋರಿಸಿ ಅಣ್ಣ, ಮನೆ ತೋರಿಸಿ ಅಣ್ಣ ಅಂತಿದ್ರಲ್ಲ, ಇದೇ ನಮ್ಮ ಮನೆ. ನಾನು ಚಿಕ್ಕವನಿದ್ದಾಗಿಂದ ಹದಿನೆಂಟು ಹತ್ತೊಂಬತ್ತು ವರ್ಷ ಮನೆ ಬಿಡೋವರೆಗೂ ಇದೇ ಮನೆದೇ ಇದ್ದಿದ್ದು. ಇದು ಸೈಟು ನಮ್ಮದೇ, ಇದಿಷ್ಟು ನಮ್ಮದೇ ಜಾಗ, ಇಲ್ಲಿ ಒಂದು ಅಲ್ಲಿವರೆಗೂ ಮೂಲೆವರೆಗೂ ಇದೆ ನೋಡ್ರಿ ನಮ್ಮ ಮನೆ. ಸುಮಾರು ಜನ ಕೇಳ್ತಾ ಇದ್ರಲ್ಲ. ಸದ್ಯಕ್ಕೆ ಈ ನಮ್ಮ ಮನೇಲಿ ಯಾರೂ ಇರಲ್ಲ, ಯಾವಾಗಲೂ ಬಾಗ್ಲಾಕಿರುತ್ತೆ. ನಮ್ಮಮ್ಮ ನಾನು ಮನೇಲಿ ಇಬ್ಬರು ಇರೋದ್ರಿಂದ ನಮ್ಮಮ್ಮ ಅಲ್ಲಿ ಊರಲ್ಲಿ ಇರ್ತಾರೆ ದುರ್ಗದಲ್ಲಿ. ಸದ್ಯಕ್ಕೆ ಈ ಮನೇಲಿ ಏನು ಬಾಡಿಗೆನೂ ಕೊಟ್ಟಿಲ್ಲ, ಎಲ್ಲ ಹಂಗೆ ಇದೆ ಸಾಮಾನೆಲ್ಲ. ಬಟ್ ಯಾರೂ ಇಲ್ಲಿ ಇರಲ್ಲ ಅಷ್ಟೇ. ನಮ್ಮ ಪ್ಲಾನು ನಮ್ಮ ಟಾರ್ಗೆಟ್ ಪ್ರಕಾರ ಇನ್ನೂ ಎರಡೂವರೆ ವರ್ಷ ಕಾಯಬೇಕು ಮನೆ ಕಟ್ಸೋಕ್ಕೆ. ಇದನ್ನು ಕೆಡವ್ಬಿಟ್ಟು ಫುಲ್ ದೊಡ್ಡದಾಗಿ ಕಟ್ಟಿಸ್ಬೇಕು ಅಂತ ಪ್ಲಾನ್ ಮಾಡಿ ಡೂಪ್ಲೆಕ್ಸು ಇನ್ನು ಎರಡೂವರೆ ವರ್ಷ ಬಿಟ್ಟು ಕಟ್ಟಿಸ್ಬೇಕು. ಅಲ್ಲಿವರೆಗೂ ಇಲ್ಲಿ ಯಾರೂ ಇರೋದು ಇಲ್ಲ. ಸದ್ಯಕ್ಕೆ ಸುಮ್ಮನೆ ಐತೆ ಮನೆ ಐತೆ, ಊರಲ್ಲಿ ಐತೆ ಅಂದರೆ ಐತೆ ಅಷ್ಟೇ. ಸುಮಾರು ಜನ ಕೇಳ್ತಾ ಇದ್ರಿ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂದರೆ, ನಮ್ಮದೇನು ಬಂಗ್ಲೆ ಇಲ್ಲ ಗುರು, ಹೋಮ್ ಟೂರ್ ಮಾಡಿ ಎಲ್ಲ ತೋರ್ಸೋಕ್ಕೆ. ಚಿಕ್ಕದು ಮನೆ ಇರೋದು. ನಿಮಗೆ ನೋಡ್ತೀರ ಇನ್ನು ಮೂರು ವರ್ಷ ಬಿಟ್ಟು ನಾವು ದೊಡ್ಡ ಮನೆ ಕಟ್ಟಿಸ್ತೀವಿ ಹಂಡ್ರೆಡ್ ಪರ್ಸೆಂಟು. ಅದಕ್ಕೆಲ್ಲ ಪ್ಲ್ಯಾನಿಂಗ್ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಐತೆ, ಕಟ್ಸೋಣಂತೆ. ಸದ್ಯಕ್ಕೆ ಇಲ್ಲಿ ಯಾರೂ ಇಲ್ಲದೆ ಇರೋ ಕಾರಣದಿಂದ ಫುಲ್ ಗಲೀಜಾಗಿ ಹೋಗ್ಬಿಡೆ ಇದೆಲ್ಲ. ಮತ್ತು ಇನ್ನೊಂದು, ಇದು ನಮ್ಮಪ್ಪ ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷದ ಕೆಳಗೆ ಕಟ್ಸಿದ ಮನೆ. ನಮ್ಮ ಟೈಮು ಸದ್ಯದಲ್ಲಿ ಬರುತ್ತೆ ಮನೆ ಕಟ್ಸೋ ಟೈಮು, ಅವಾಗ ಕಟ್ಸೋಣ ಕ್ಲೀನಾಗೆ. ಇವಾಗ ಸದ್ಯಕ್ಕೆ ಲೋಡಿಂಗ್ ಏನೂ ಇಲ್ಲ, ಗಾಡಿ ಅಲ್ಲೇ ಐತೆ, ಶರತ್ ಬ್ರೋ ಅಲ್ಲೇ ಇದ್ದಾರೆ. ಏನೋ ಸ್ವಲ್ಪ ಕೆಲಸ ಐತೆ, ಏನೋ ಡಾಕ್ಯುಮೆಂಟ್ ಬೇಕಿತ್ತು, ಹಾಗಾಗಿ ಮನೆ ಹತ್ರ ಬಂದಿದ್ದೆ ಅಷ್ಟೇ. ತೊಗೊಂಡು ಹೋಗೋಣ ಬನ್ನಿ ಇಲ್ಲಿಂದ. ಹೆಚ್ಚು ಕಮ್ಮಿ ಒಂದು ಒಂದೂವರೆ ತಿಂಗಳಾಯಿತು ಮನೆಗೆ ಬಂದು, ಇವತ್ತೇ ಬಾಗಿಲು ತೆಗಿತಾ ಇರೋದು. ಇದು ನೋಡಿ ನಮ್ಮ ಮನೆ ಇಷ್ಟೇ. ಮನೆ ಹತ್ರ ಹೋಗ್ಬಿಟ್ಟು ಬಂದಿದ್ದಾಯ್ತು. ನಮ್ಮ ಶರತ್ ಬ್ರೋ ಕೂಡ ಇಲ್ಲೇ ಇದ್ದಾರೆ ಗಾಡೀಲಿ. ಲೋಡೇ ಸೆಟ್ ಆಗಲಿಲ್ಲ ಇವತ್ತು, ಅಂದರೆ ಲೋಡ್ ಸೆಟ್ ಆಗೈತೆ, ನಾಳೆಗೆ ಸೆಟ್ ಆಗೈತೆ, ಇವತ್ತೇನಿಲ್ಲ. ಏನು ಬ್ರೋ, ಎಲ್ಲಿಗೆ ಹೋಗ್ತಾ ಇದೀವಿ ನಾಳೆ?
ನಾಳೆ ಹೋಗೋಣ, ನಾಳೆ ಕೇರಳ ಕಡೆ.
ಲಡಾಖಿಂದ ಬಂದ್ವಲ್ಲ, ಹಂಗೆ ಒಂದ್ಸರಿ ಕೇರಳಕ್ಕೆ ಹೋಗಿ ಬರೋಣ ಅಂತ ಕೇರಳಕ್ಕೆ ಲೋಡ್ ಮಾಡ್ತಾ ಇದೀವಿ. ಏನಪ್ಪ ಲೋಡ್ ಅಂದರೆ ಕುಂಬಳಕಾಯಿ ತೊಗೊಂಬಕ್ಕೆ ಹೋಗ್ತಾ ಇದೀವಿ ಬೆಳಿಗ್ಗೆ. ಒಂದೆರಡು ತಲೆ ಮೇಲೆ ಹೊಡ್ಕೊಂಬರ್ಬೇಕು ಕುಂಬಳಕಾಯಿ. ಏನು ಮಾಡಂಗಿಲ್ಲ, ಬೆಳಗ್ಗೆ ಲೋಡ್ ಮಾಡ್ಕೊಂಡು ಹೋಗೋಣಂತೆ. ಬೆಳಗ್ಗೆ ತೋರಿಸ್ತೀನಿ ನಿಮ್ಗೆ ಏನೇನು ಕತೆ ಅಂತ. ಇವಾಗ ಚಳ್ಳಕೆರೆಗೆ ಬಂದಮೇಲೆ ಸುಮ್ಮನೆ ಇರೋಕ್ಕಾಗಲ್ಲ, ಟೈಮ್ ಆರು ಗಂಟೆ. ಇನ್ನು ನೆಕ್ಸ್ಟ್ ವ್ಲಾಗ್ಸ್ ಏನು ಮಾಡಲ್ಲ, ಹಿಂಗೆ ಹುಡುಗರ ಜೊತೆ ಎಲ್ಲ ಹೋಗಿ ಸುತ್ತ ಆಡ್ಕೊಂಡು ಪಾರ್ಟಿ ಗೀಟಿ ಮಾಡ್ಕೊಂಡು ಬರ್ತೀವಿ. ಬಂದು ಮಲ್ಕೊತೀವಿ, ಬೆಳಗ್ಗೆ ಎದ್ದು ಮತ್ತೆ ಸಿಗ್ತೀವಿ. Bye bye.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಲಾಸ್ಟ್ ವ್ಲಾಗ್ ನೀವು ನೋಡಿದಾಗ ನಿನ್ನೆ ಸಂಜೆ ಏನು ಮಾಡಿಬಿಟ್ಟಿದ್ವಿ, ರಾತ್ರಿ ಗಾಡೀಲಿ ಬಂದು ಮಲಗಿದಾಗ ಎಷ್ಟು ಹತ್ತುವರೆ ಅಲ್ಲ ಬ್ರೋ, ಹತ್ತುವರೆ ಆಗಿತ್ತು. ಒಳ್ಳೆ ನಿದ್ದೆ ಮಾಡ್ಕೊಂಡ್ವಿ. ಮತ್ತು ಇವತ್ತೇನಪ್ಪ ಪ್ಲಾನಿಂಗ್ಸು ಅಂದರೆ ಇವಾಗ ಇಲ್ಲಿಂದ ಲೋಡ್ಗೆ ಹೋಗ್ಬೇಕು. ಆರು ಗಂಟೆಗೆ ಎದ್ದಿದ್ವಿ, ಟೈಮ್ ಏಳುವರೆ. ಇನ್ನು ಲೋಡ್ ಮಾಡಬೇಕಾ ಬೇಡವಾ ಮಾಡಬೇಕಾ ಬೇಡವಾ ಅಂತ ಲೇಬರ್ಸ್ ಇನ್ನೂ ಯೋಚನೆ ಮಾಡ್ತಾಯಿದ್ರು. ಯಾಕಂದರೆ ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಂದುಬಿಡೈತಿ, ಎಲ್ಲ ನೋಡ್ಬೋದು ಹೆವಿ ಮಳೆ ಬಂದೈತೆ. ಅಂದರೆ ಜೋರಾಗಿ ಬಂದಿಲ್ಲ, ರಾತ್ರಿ ಪೂರ್ತಿ ಮಳೆ ಬಂದೈತೆ, ಜಿಟಿ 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 ಇಟ್ಕೊಂಡ್ಬಿಟ್ಟು. ಹಂಗಾಗಿ ಇವಾಗ ಸದ್ಯಕ್ಕೆ ಲೋಡ್ ಕನ್ಫರ್ಮ್ ಆಯಿತು, ಮಾಡ್ತೀವಿ ಬಾರಣ ಎಷ್ಟೊತ್ತಿದ್ರು ಅಂದರು ಶರತ್ ಬಾ.
ಎಲ್ಲಿಗೆ ಬ್ರೋ ಲೋಡು?
ಕೇರಳ ಪಾಲಕ್ಕಾಡ್.
ಕೇರಳ ಪಾಲಕ್ಕಾಡ್ಗೆ ಲೋಡ್ ಮಾಡ್ತಾ ಇದೀವಿ. ಬಟ್ ಕೇರಳದಾಗ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ರಂತೆ. ಬಟ್ ನಮ್ಗೇನು ಬಂತಾರೇನೋ ಗೊತ್ತಿಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ. ಇನ್ನೊಂದು ಆಲ್ರೆಡಿ ಲೋಡ್ ಮೊನ್ನೆನೇ ಒಪ್ಕೊಂಡಿದ್ದ ಕಾರಣದಿಂದ ನಿನ್ನೆ ಇಲ್ಲಿ ಬಂದು ಚೀಟಿ ಬರ್ಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲ ನಮ್ಮ ಆಫೀಸು ಚಳ್ಳಕೆರೆಯಲ್ಲಿ ಬಿ ಕೆ ಟ್ರಾನ್ಸ್ಪೋರ್ಟ್ ಅಂತ ಐತೆ. ಯಾರನ್ನ ಬಂದರೆ ಬನ್ನಿ, ಲೋಡ್ ಸಿಗ್ತವೆ. ಆವಾಗ ಕಮ್ಮಿನೇ ಇಲ್ಲಿ ಸ್ವಲ್ಪ ಚಳ್ಳಕೆರೆ ಅನ್ ಸೀಸನಲ್ಲಿ, ಬಟ್ ಲೋಡ್ ಮಾಡಿಸ್ಕೊಡ್ತಾರೆ. ಗಂಧರ್ವ ಲಾಡ್ಜ್ ಆಪೋಸಿಟಲ್ಲಿರೋದು ಬಿ ಕೆ ಟ್ರಾನ್ಸ್ಪೋರ್ಟ್, ಅದೇ ಗಂಧರ್ವ ಲಾಡ್ಜಲ್ಲಿ ಕಾಣೋದು. ಯಾರನ್ನ ಗಾಡಿಯವ್ರು ಬಂದರೆ ಡೈರೆಕ್ಟಾಗಿ ಬನ್ನಿ, ಫೋನ್ ಗೀನ್ ಮಾಡೋಕೆ ಹೋಗ್ಬೇಡ್ರಿ. ಫೋನ್ ಮಾಡಿದ್ರೆ ಫೋನಲ್ಲಿ ಲೋಡ್ ಯಾರು ಕೊಡಲ್ಲ, ಯಾವ ಟ್ರಾನ್ಸ್ಪೋರ್ಟರು. ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಕೊಡ್ತಾರೆ. ಇವಾಗ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಹೋಗಬೇಕು ಬಳ್ಳಾರಿ ರೋಡಲ್ಲಿ ಬಿ ಜಿ ಕೆರೆ ಅಂತ. ಇಲ್ಲಿಂದ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಲೋಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಕುಂಬಳಕಾಯಿ, ಬೂದ್ ಕುಂಬಳಕಾಯಿ ಹೋಗಿ ಲೋಡ್ ಮಾಡ್ಕೊಂಡು ಬರೋಣ ಬನ್ನಿ. ನೋಡ್ರಿ ಬ್ರೋ, ಶರತ್ ಬ್ರೋ, ಹೋಗೋಣ. ಮೂರು ದಿನ, ಎಷ್ಟು ದಿನ ಆಯ್ತು ಬ್ರೋ ನಾವು ಊರಿಗೆ ಬಂದು? ನಾಲ್ಕೈದು ದಿನ ಸುಮ್ಮನೆ ಇದೀವಲ್ಲ. ನಾಲ್ಕೈದು ದಿನ ಕೆಲಸ ಕಾರ್ಯ ಇಲ್ಲದೆ ಬರೇ ತಿನ್ಕೊಂಡು ಉಣ್ಕೊಂಡು ಅಡ್ಡಾಡ್ತಿದ್ದೀವಿ ಚಳ್ಳಕೆರೆ ತುಂಬ. ಚಳ್ಳಕೆರೆ ಅಲ್ಲ, ದುರ್ಗ ತುಂಬ. ನಿನ್ನೆ ಚಳ್ಳಕೆರೆಗೆ ಬಂದಿದ್ದು. ಇವಾಗ ಇಲ್ಲಿಂದ ಹೋಗೋಣ ಬನ್ನಿ. ಹಂಗೆ ಒಂದು ಐದು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ಹೋಗಿ ಲೋಡ್ ಆದ್ಮೇಲೆ ಮತ್ತೆ ಹಾಕ್ಸ್ಕೊಂಡ್ರೆ ಆಯಿತು, ಸಾಕು. ಐದು ಸಾವಿರಕ್ಕೆ ಲೋಡ್ ಮಾಡ್ಕೊಂಡು ಬರೋಣಂತ, ಆಮೇಲೆ ನೋಡೋಣಂತೆ. ಖಾಲಿ ಗಾಡಿನೂ ಕಾಟ ಮಾಡಿಸ್ಬೇಕು. ಖಾಲಿ ಗಾಡಿ ಕಾಟ ಮಾಡಿಸ್ಕೊಂಡು ಹೋಗೋಣ. ಖಾಲಿ ಗಾಡಿ ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟೈತೆ, ಎಷ್ಟು ಅಂತ ಗಾಡೀಲಿ ಹೋಗಿ ಹೇಳ್ತೀನಿ ಬನ್ನಿ. ನಾರ್ಮಲ್ಗೂ ಇವಾಗಲೂ ಗಾಡಿ ಒಂದು ಐವತ್ತರಿಂದ ಒಂದು ಎಪ್ಪತ್ತೆಂಬತ್ತು ಕೆ ಜಿ ತೂಕ ಆಗ್ಬಿಟ್ಟೈತೆ. ನಾರ್ಮಲಾಗಿ ಏಳು ಟನ್ ಏಳು ಟನ್ ಐವತ್ತು ಕೆ ಜಿ ಬರುತ್ತೆ. ಇವತ್ತು ಏಳು ಟನ್ ನೂರೈವತ್ತು ಕೆ ಜಿ ಬಂದೈತೆ. ಎಂಬ ಯಾಕೆ ಜಾಸ್ತಿ ಬಂತು?
ಮಳೆ ನೀರು ನಿಂತಿರ್ತದೆ, ತರ್ಪಲ್ನೆಲ್ಲ ನೆಂದಿರ್ಬೇಕು.
ತೊಟ್ಟಿ ಇಲ್ಲಿ ತೊಟ್ಟಿಲ್ಲ ನಿಂತಿಲ್ಲ, ಮೇಲೆ ತಾಡ್ಪಾಲ್ ಮೇಲೆಲ್ಲ ನೀರು ನಿಂತಿದ್ರೆ ಹಂಗೆ ತೂಕ ಜಾಸ್ತಿ ಆಗುತ್ತೆ. ಲೇಬರ್ಗಳೆಲ್ಲ ಕೂಡ ಬಂದ್ರು ಲೇಬರ್ಗಳನ್ನ ಕರ್ಕೊಂಡು ಇವಾಗ ಇಲ್ಲಿಂದ ಲೋಡಿಂಗ್ ಪಾಯಿಂಟ್ಗೆ ಹೋಗ್ತಾ ಇದೀವಿ. ಬಿಜಿಕೆರೆ ಲೇಬರ್ ಹತ್ಕೊಂಡಿದ್ದಾರೆ. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು ಅಂದ್ರೆ, ಅಲ್ಲಿ ನೋಡಿದ್ರೆ ಐದು ಅಂದ್ರು, ಇಲ್ಲಿಗೆ ಬಂದ್ಮೇಲೆ ಹದಿನೈದು ಅಂದ್ರು. ಹಿಂದೆನೂ ಜಾಸ್ತಿ ಜನ ಇದ್ದಾರೆ, ಬೇಗ ಲೋಡ್ ಮಾಡಾಕ್ತಾರೆ ಮಧ್ಯಾಹ್ನದಷ್ಟೊತ್ತಿಗೆ, ನೋಡೋಣಂತೆ. ಹಣ್ಣು ತರಕಾರಿ ಲೋಡ್ ಮಾಡ್ಬೇಕಂದ್ರೆ ಈ ಥರ ಆಫ್ ರೋಡ್ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಮುಂದೆ ಜಾಗ ಐತೆ ನೋಡ್ರಿ, ಹಂಗೆ ಬರೋಣ. ರೋಡ್ಗಳೇ ಸರಿ ಇಲ್ಲ, ಲೋಡಿಂಗ್ ಪಾಯಿಂಟ್ ಕರ್ಕೊಂಡು ಹೋಗ್ತಾರೆ, ಗಾಡಿ ಸ್ಲಿಪ್ ಹೊಡಿತೈತೆ, ಏನಾಗುತ್ತೆ ನೋಡೋಣ ಬನ್ನಿ. ನೋಡಿ ಯಾವ್ಯಾವ ಥರ ಎಲ್ಲ ಕಟ್ ಮಾಡ್ಕೊಂಡು ಹೋಗ್ಬೇಕು ಎಷ್ಟೆಷ್ಟರಲ್ಲಿ. ಪಾಸ್ ಆಗುತ್ತೆ, ಪಾಸ್ ಆಗುತ್ತೆ. ಆ ಗಾಡಿ ಬಂದಿರೋ ಫೋರ್ಸಿಗೆ ಸೀಮೇಜಲ್ಲಿ ರೆಂಬೆ ಮುರ್ಕೊಂಬಿಟ್ಟು ಲೇಬರ್ಗಳ ಮೇಲೆ ಬಿದ್ದುಬಿಡ್ತು, ತೆಗ್ದಾಕ್ತಾ ಇದಾರೆ ನೋಡಿ. ಹಿಂದೆ ಮರ ಇತ್ತು, ಅದೇ ಮರದಿಂದ ಬಿದ್ದಿದ್ದು. ತೋರಿಸ್ತೀನಿ ತಡ್ರಿ ಆ ಮರ ನೋಡ್ರಿ, ಇದೇ ಮರದಲ್ಲಿ ಕಟ್ಟಾಗ್ಬಿಟ್ಟು ಬಿದ್ದಿದ್ದು. ಗಾಡಿ ಹೈಟ್ ಇರೋದ್ರಿಂದ ಅದಕ್ಕೆ ಟಚ್ ಆಯಿತು. ಬಾ ಗುರು, ಟ್ರೈ ಮಾಡೋಣ ಬಾ. ಒಳ್ಳೆ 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 ಇರು, ಎತ್ತಾದ್ರ ಮೇಲಕ್ಕೆ ಬಿಡು, ಏನಾಗಲ್ಲ, ಅದೇನು ಜರ್ಕೊಂಡ್ ಬರ್ತದೆ. ಸ್ವಲ್ಪ ಎತ್ಬೇಕು, ದಬಾಯಿಸಿ. ಅದು ರೆಂಬೆ ಅಡ್ಡ ತಡೀತಾ ಐತೆ ಗಾಡಿ ಮುಂದಕ್ಕೆ ಬರೋಕೆ. ಸ್ವಲ್ಪ ಹಿಂದಕ್ಕೆ ಹೋಗಿ. ಒಳ್ಳೆ ಬನ್ನಿ.
ಸ್ವಲ್ಪ ಹಿಂದಕ್ಕೆ ಬಿಡಿಸ್ಲ, ಇನ್ನು ಸ್ವಲ್ಪ ಹಿಂದ್ಕೋರು, ಮತ್ತೆ ಎತ್ತಬೇಕು. ಒಳ್ಳೆ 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 ಇವಾಗ ಎತ್ಕೋರು. ಅದನ್ನ ಎತ್ಬಿಟ್ಟು ಮೇಲ್ಗಡೆ ಮಾಮೂಲಿ ಆ್ಯಂಗಲ್ ಮೇಲೆ ಬಿಟ್ಟರೆ ಸೀದಾ ಗಾಡಿ ಆರಾಮಾಗಿ ಪಾಸ್ ಆಗುತ್ತೆ. ಇದೊಂದೇ ಅಡ್ಡ ತಡೀತಾ ಇರೋದು, ಇನ್ನೇನಿಲ್ಲ. ಹಾಂ ಬನ್ನಿ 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 ಬನ್ನಿ, ಸ್ವಲ್ಪ ಮುಂದಕ್ಕೆ ಬನ್ನಿ. ಒಳ್ಳೆ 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 ಎತ್ತ ತಕ್ಷಣ ಹೇಳ್ತೀನಿ, ಗೇರ್ ಹಾಕೊಂಡು ರೆಡಿ ಇರಿ. ಹಾಂ ಬನ್ನಿ ಬನ್ನಿ ಬನ್ನಿ, ಹಾಂ ಬನ್ನಿ. ತಡಿ ತಡಿ ತಡಿ, ಇಲ್ಲ ಇಲ್ಲ ಅವರು ಇಲ್ಲ ಅಣ್ಣ, ಕೆಳಕಿಳಿ ಅಣ್ಣ, ನೀನು ಕೆಳಕಿಳಿ ಕೆಳಕಿಳಿ, ಗಾಡಿ ಮೇಲೆ ನಿಂತ್ಕೊಂಡ್ಬಿಡ್ರಿ, ಕೆಳಕಿಳಿ. ಬನ್ನಿ ಬನ್ನಿ, ಏನಾರ ಬನ್ನಿ, ಉಜ್ಜುತ್ ಅಷ್ಟೇ ಅದು. ಓ ಸ ಸ್ವಲ್ಪ ಹಿಂದಕ್ಕೆ ತಾಳ್ರಿ, ಗಾಡಿ ಬರ್ತಾನೆ ಇಲ್ಲ. ಆ ಒಳ್ಳೆ ಈ ಕಡೆಗೆ ಬನ್ನಿ, ದಬಾಯಿಸ್ ದಬಾಯಿಸ್ ಬನ್ನಿ ಅಣ್ಣ. ಬರಾಸಿದ ಅದನ್ನ ಕಡೆ. ಇವಾಗ ಈ ಟ್ಯಾಕ್ಟ್ರಿ ತಗೊಂಡು ಹೋಗ್ಬಿಟ್ಟು ಮೆಟೀರಿಯಲ್ನೆಲ್ಲ ಇದಕ್ಕೆ ಹಾಕೊಂಡ್ ಬರ್ತಾರೆ. ಇದೇ ಕುಂಬಳಕಾಯಿನ, ಇದೆಲ್ಲ ವೇಸ್ಟ್ ಇಲ್ಲಿರೋದು. ಅಲ್ಲಿಂದ ಕೀಳ್ತಾ ಇದಾರೆ ನೋಡಿ ಅಲ್ಲಿ, ಅದನ್ನೆಲ್ಲ ಹಾಕೊಂಡ್ ಬರ್ತಾರೆ. ಟ್ಯಾಕ್ಟ್ರನ್ನ ಸ್ಲಿಪ್ ಆಗ್ತಾ ಐತೆ ನೋಡಿ, ಮುಂದೆ ಹೋಗ್ತಿಲ್ಲ. ಜಾಡಾಗ ಹೋಗ್ಬೇಕು, ದಬಾಯಿಸ್ ಹಿಂದಕ್ಕೆ ಬಂದು ಜಾಡಾಗ ಹೋಗ್ಬಿಡು. ಸ್ಲಿಪ್ ಆಗ್ತೈತೆ ಅದೇನೆ, ಅಲ್ಲೇ ಸಿಕ್ಕೊಂಡ್ರೆ ಕಷ್ಟ ಆಮೇಲೆ ಅದೇ. ಇವಾಗ ತೋಟದ ಓನರೇ ಬಂದರು, ಅವರೇ ಟ್ಯಾಕ್ಟರ್ನ ಬಿಡ್ತಾರೆ. ಇವರು ಹೊಸಬ್ರಲ್ಲ, ಹಂಗಾಗಿ ಸಿಗಾಕ್ಬಿಟ್ಟಿದ್ರು. ಇವಾಗ ಮೂವ್ ಮಾಡ್ಕೊಂಡು ಸೀದಾ ಹೋಗ್ತಾರೆ ಗಾಡಿ ತೊಗೊಂಡು ಅಲ್ಲಿಗೆ. ನೋಡಿ ಅವ್ರಿಗೆ ಮಾತು ಕೇಳೋದು ಅದು. ಇದೇ ಟ್ಯಾಕ್ಟ್ರಾಗ ಏನಾನ ಲೋಡ್ ಮಾಡ್ತೀವಿ ಅಂದರೆ ಇವತ್ತು ನಮ್ಮ ಗಾಡಿ ಲೋಡ್ ಆಗೋದಂತೂ ಪಕ್ಕಾ ಡೌಟು. ಅದು ಹೋಗಂಗೆ ಇಲ್ಲ. ಇಲ್ಲೆಲ್ಲ ಸಿಕ್ಕಂಡೈತೆ ನೋಡ್ರಿ, ಎಲ್ಲ ಸಿಕ್ಕಂಡು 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 ಹೋಯ್ತು. ಅದ್ರಲ್ಲಿ ಪವರ್ ಇಲ್ಲ, ಚಿಕ್ಕ ಇಂಜಿನ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ. ನೋಡೋಣ ಏನಾಗುತ್ತೋ ಏನೋ.
ಫೈನಲ್ ಆಗಿ ಒಂದು ರೌಂಡ್ ನಿದ್ದೆ ಹೊಡೆದು ಎದ್ದಾಳ ಅಷ್ಟೊತ್ತಿಗೆ ಗಾಡಿ ಫುಲ್ ಲೋಡ್ ಆಗಿತ್ತು. ಈ ಥರ ಒಳಗಡೆಯಿಂದ ತಾಟ್ಪಾಲ್ ಹಾಕಿ ಪ್ಯಾಕ್ ಮಾಡ್ಬೇಕು, ಇದಕ್ಕೆ ಹೊರಗಡೆಯಿಂದ ಹಾಕಕ್ಕೆ ಬರಲ್ಲ, ಹಾಗಾಗಿ ಬಿಗಿಬೇಕಲ್ಲ, ಹಂಗಾಗಿ ಒಳಗಡೆಯಿಂದ ತಾಟ್ಪಾಲ್ ಬಿಟ್ಬಿಟ್ಟು ಫುಲ್ ಲೋಡ್ ಮಾಡಿಸಿದ್ದಾಯಿತು. ಇವಾಗ ಹಗ್ಗ ಹಾಕ್ತವ್ರೆ, ಹಗ್ಗ ಹಾಕೊಂಡು ಇಲ್ಲಿಂದ ಸೀದಾ ಹೊರಡ್ತಾ ಇರೋದೆ. ಇಲ್ಲಿಂದ ಇವಾಗ ಲೋಡ್ ಗಾಡಿ ತೊಗೊಂಡು ಹೊರಗೆ ಹೋಗೋದೇ ಇರೋ ಅಡ್ವೆಂಚರ್, ರಿಯಲ್ ಅಡ್ವೆಂಚರು. ಏನು ಮಾಡೋದು ನೋಡೋಣಂತೆ, ಹುಷಾರಾಗಿ ಗಾಡಿ ತೊಗೊಂಡು ಹೋಗೋಣ ಅಂತ ಹೊರಗೆ ಫಸ್ಟು. ಫೈನಲ್ ಆಗಿ ಲೋಡ್ ಎಲ್ಲ ಮಾಡ್ಕೊಂಡ್ಬಿಟ್ಟು ನೀವು ನೋಡ್ದಂಗೆ ಇವಾಗ ಇಲ್ಲಿಂದ ಬಿಡ್ತಾ ಇದೀವಿ. ಏನಪ್ಪ ಸಮಸ್ಯೆ ಅಂದ್ರೆ ರೋಡಿಂದೇ ಸಮಸ್ಯೆ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಕ್ರಿಟಿಕಲ್ ಆಗೈತೆ, ಗಾಡಿ ಪಾಸ್ ಮಾಡ್ಕೊಂಡು ಹೋಗೋದೇ ಕಷ್ಟ. ಇದೇ ರೋಡೇ ಅಲ್ಲ ಇದು, ಒಟ್ಟು ನೋಡಕ್ ರೋಡ್ ಅಷ್ಟೇ ಇದೆಲ್ಲ. ನೋಡಿ ಕರೆಕ್ಟಾಗಿ ಕಟ್ ಮಾಡ್ಬೇಕು, ಇಲ್ಲಾಂದ್ರೆ ಟಚ್ ಆಗ್ಬಿಡ್ತದೆ.
ಈ ಕಡೆ ಈ ಕಡೆ ಈ ಕಡೆ ಬನ್ನಿ, ಈ ಕಡೆ. ಅಣ್ಣ ಅಲ್ಲಿ ನಿಲ್ಸಕ್ಕಾಗಲ್ಲ ಅಣ್ಣ. ಅಣ್ಣ ಅಲ್ಲಿ ಕೂತ್ಕೋದೈತೆ, ನಿಲ್ಸ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ನೋಡಲ್ಲ ಟೈರ್ ಅಲ್ಲಿ ಈ ಕಡೆ ತನಕ ನಿಲ್ಸ್ಕೊಂಡು ನಿಂತ್ಕೊಳಕಾಯ್ತದ ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ ನಿಂತ್ಕೊಬಿಡಿ ಬ್ರೋ.
ಅದಕ್ಕೆ ಅಲ್ಲೇ ನಿಲ್ಸಿದ್ದು, ಕಡಿಸ್ಬಿಡು ಸುಮ್ಮನೆ, ಯಾಕೆ ರಿಸ್ಕು.
ಹಾಂ ಸಾಕು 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 ಸಾಕು.
ಹೋಗ್ಬೇಕಾದ್ರೆ ರೆಂಬೆ ಅಡ್ಡ ಇತ್ತಲ್ಲ, ಹಂಗಾಗಿ ನಾನು ಗಾಡಿನೇ ಓಡಿಸಲ್ಲಪ್ಪ, ಕಟ್ ಮಾಡಿದ್ರೆ ಗಾಡಿ ಮುಂದಕ್ಕೆ ತೆಗಿತೀನಿ ಅಂತ ನಿಲ್ಸ್ಬಿಟ್ಟಿದ್ದೀನಿ. ಹಂಗಾಗಿ ಕಟ್ ಮಾಡ್ತಾವ್ರೆ, ಅದೇ ಮುರಿದಾಕ್ತವ್ರೆ. ಮೇಲ್ಗಡೆ ಒಬ್ರು ಹತ್ತಿ ಕಟ್ ಮಾಡ್ತಾ ಇದಾರೆ, ಅದ್ನ ಎಳೆದ್ರೆ ಹಿಂಗೆ ಕಟ್ ಆಗುತ್ತೆ ಅಂತ ಮಾಡ್ತಾ ಇದಾರೆ. ನೋಡೋಣ ಏನಾಗುತ್ತೆ ಅನ್ಕತೆ. ಒಟ್ಟು ಇದು ಮುರ್ದಾಕೆ ಹೋಗ್ಬೇಕು, ಹಂಗೆ ಅಂತೂ ಹೋಗಲ್ಲ, ಯಾಕಂದ್ರೆ ಮೇಲ್ಗಡೆ ಟಚ್ ಆಗುತ್ತೆ. ಇಲ್ಲಿ ನೆಲ ಸರಿ ಇಲ್ಲದೆ ಇರೋ ಕಾರಣದಿಂದ ಮತ್ತೆ ಸ್ಲೋ ಮಾಡಿದ್ರೆ ಗಾಡಿ ಸಿಕ್ಕಣ ಸಾಧ್ಯತೆ ಭಾಳ ಇರುತ್ತೆ. ಹಂಗಾಗಿ ಕಟ್ ಮಾಡಿಸಿ ಗಾಡಿ ಮುಂದಕ್ಕೆ ತೊಗೊಂಡೋಗ್ಬೇಕು. ಇದರಲ್ಲಿ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಇರೋದ್ರಿಂದ ಅವ್ರು ನಮಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಲ್ಲಿದ್ದಾರಲ್ಲ ಅಣ್ಣ, ಅವ್ರು ನಮ್ಮ ಸಬ್ಸ್ಕ್ರೈಬರ್ ಅಂತ. ಗಾಡಿ ನೋಡ್ಬಿಟ್ಟು ಪಾಪ ಬಂದು ಅವಾಗಿಂದ ಲೋಡ್ ಆಗೋವರೆಗೂ ನಮ್ಮ ಜೊತೆಗೇನೆ ಅವ್ರೆ. ಅಲ್ಲಿದ್ದಾರಲ್ಲ ಇವರು, ಅವಾಗಿಂದನೂ ನಮ್ಮ ಜೊತೆಗೆ ಇದ್ದು ಅವರೇ ಪಾಪ ಹಣ ಹೊಡಿಬೇಡ್ರಿ, ಇಲ್ಲಿ ಭಾಳ ಗಾಡಿಗಳು ಸಿಕ್ಕಾಕೊಂಡಿದ್ದಾವೆ, ಗಾಡಿ ಓಡ್ಸೋಕ್ಕೆ ಹೋಗ್ಬಿಡಿಲ್ಲ, ಆರಾಮಾಗಿರಿ, ನನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ ಅಂತ ಅವರೇ ತೆಗಿಸ್ತಾ ಇರೋದು. ರೈತರಿಗಿಂತ ಅವರೇ ಜವಾಬ್ದಾರಿಯಾಗಿ ನಿಂತ್ಕೊಂಡು ಗಾಡಿನ ಹೊರಗಡೆ ತರಿಸ್ತಾ ಇದ್ದಾರೆ. ಕೊನೆಗೆ ಮುರಿದೇ ಹಾಕ್ಬಿಟ್ರು ಕೊಂಬೆನ. ಇವಾಗ ಆರಾಮಾಗಿ ಗಾಡಿ ಪಾಸ್ ಆಗುತ್ತೆ, ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗೋಣ ಬನ್ನಿ. ಗಾಡಿ ಎತ್ಕೊಂಡು ಹೋಗ್ಬೋದು, ಆರಾಮಾಗಿ ಪಾಸ್ ಆಗುತ್ತೆ. ಇವಾಗ ಗಾಡಿ ಎಷ್ಟ್ರಲ್ಲಿ ಬಚಾವಾಗೈತೆ ಅಂದರೆ, ಬರಬೇಕಾದ್ರೆ ಇಲ್ಲಿ ನೋಡಿ ಟೈರ್ ಗುರ್ತು ಎಲ್ಲಿ ಬಿದ್ದೈತೆ ನೋಡಿ. ಈ ಮೋರಿ ಒಳಗೆ ಕುತ್ಕೊಳ ಜಸ್ಟ್ ಮಿಸ್ ಆಗೈತೆ ಅಷ್ಟೇ. ಈ ಬಂಡೆಗಳು ಗ್ಯಾರಂಟಿನೇ ಇಲ್ಲ, ಈ ಬಂಡೆಗಳು ಗ್ಯಾರಂಟಿ ಇಲ್ಲ.
ಲೋಡ್ ಎಲ್ಲ ಮಾಡಿಸ್ಕೊಂಬಿಟ್ಟು ವೇ ಬ್ರಿಡ್ಜ್ಗೆ ಅಂತ ಬಂದ್ವಿ. ಇಲ್ಲೇ ಕಾಟ ಮಾಡಿಸ್ಕೊಂಡು ಹೋಗೋಣ. ಎಷ್ಟು ಟನ್ ಬರುತ್ತೆ ಅನ್ನೋ ನೋಡೋಣ. ಪಾರ್ಟಿ ಆಲ್ರೆಡಿ ಬಂದಿರಬೇಕು. ಗಾಡಿಲಿ ವೆಯ್ಟ್ ಬಂದು ಹನ್ನೆರಡು ಟನ್ ಆರ್ನೂರು ಕೆ ಜಿ ಬಂತು ಫೈನಲ್ ಆಗಿ. ಇವಾಗ ಇಲ್ಲಿಂದ ನಮ್ಮ ಟ್ರಿಪ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಆಲ್ರೆಡಿ ಅಲ್ಲಿಂದ ಸ್ವಲ್ಪ ದೂರ ಬಂದ್ವಿ. ಮಳೆ ಮೋಡ ನೋಡ್ಬೋದು ಯಾವ ರೇಂಜ್ ಆಗೈತೆ ಅಂತ. ಪಕ್ಕ ಮಳೆ ಬರುತ್ತೆ ಅಂದ್ರ ಮಳೆಲೇ ಡ್ರೈವಿಂಗ್ ಇವತ್ತು ಫುಲ್ಲು ಸರಿಯಾಗಿ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಸರಿಯಾಗಿ ಬರ್ತದೆ ಮಳೆ.
ನೋಡಿ ಯಾವ ತರ ಐತೆ ಅಂತ.
ಮಳೆ ಮಳೆ.
ಬಟ್ ತಾಡ್ಪಲ್ಲೇನು ಅರ್ಧಂಬರ್ಧ ಹಾಕಿದ್ವಿ, ನಡೆಯುತ್ತೆ. ಕುಂಬಳಕಾಯಿಗೆ ಏನು ಸಮಸ್ಯೆ ಇಲ್ಲ, ಹೆಂಗ್ ಬೇಕಾದ್ರೂ ಹಾಕೊಂಡು ಹೋಗ್ಬೋದು. ಇವಾಗ ಚಳ್ಳಕೆರೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು. ಟೈಮ್ ಆಲ್ರೆಡಿ ನಾಲ್ಕೂವರೆ ಆಗ್ತಾ ಐತೆ, ಇನ್ನೂ ಊಟ ಮಾಡಲಿಲ್ಲ. ಬೆಳಗ್ಗೆ ಟಿಫನ್ ಮಾಡಿದ್ದು, ಹೊಟ್ಟೆ ತುಂಬ ತಿನ್ಕೊಂಡು ಹೋಗಿದ್ವಿ ಹಂಗಂತಂದ್ರೆ. ಇಲ್ಲೋಗಿ ಒಂದು ಒಳ್ಳೆ ಮಟನ್ ಬಿರಿಯಾನಿ ಸಿಗುತ್ತೆ ನಮ್ಮ ಚಳ್ಳಕೆರೆಯಲ್ಲಿ, ತಿನ್ಕೊಂಡು ಹೋಗೋಣಂತೆ. ಚಳ್ಳಕೆರೆಗೆ ಬಂದ್ಬಿಟ್ಟು ನಮ್ಮ ಆಫೀಸ್ ಹತ್ರ ಹೋಗ್ಬಿಟ್ಟು ಎಲ್ಲ ಬಾಡಿಗೆ ಲೈಟ್ ಇಸ್ಕೊಂಡ್ ಬಂದಿದ್ದಾಯ್ತು. ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಬೇಕು. ನಾಳೆ ಬೆಳಗ್ಗೆ ಹೋಗಿ ಖಾಲಿ ಮಾಡಬೇಕು. ಎಷ್ಟೊತ್ತಿದ್ರು ನಾಳೆ ಖಾಲಿ ಆಗಲೇಬೇಕು ಗಾಡಿ, ಯಾಕಂದರೆ ನಿನ್ನೆನೇ ಹೋಗ್ಬೇಕಿತ್ತು ನಮ್ಮ ಮೆಟೀರಿಯಲು, ಇವತ್ತು ಹೋಗ್ತಾ ಇತ್ತು ಇನ್ನೂ ಲೇಟಾಗಿ. ಒಂದು ಗೊತ್ತಾಗಲ್ಲ ಈ ಹೈವೇ ಪೆಟ್ರೋಲ್ ಅವ್ರ ಕೆಲಸ ಏನು ಅಂತ. ಇವ್ರ ಕೆಲಸ ರೋಡಲ್ಲಿ ಸೇಫ್ಟಿಗೋಸ್ಕರ ಡ್ಯೂಟಿಗೆ ಹಾಕಿರ್ತಾರೆ. ನಮ್ಮ ಚಳ್ಳಕೆರೆ ಬಿಟ್ಟು ಹಿರಿಯೂರ್ಗೆ ಹೋಗ್ತಾ ರೋಡಲ್ಲಿ ಹೈವೇ ಪೆಟ್ರೋಲ್ ಅವ್ರು ಒಬ್ರು ಸುಮ್ ಸುಮ್ಮನೆ ಹೋಗೋ ಬರೋ ಗಾಡಿಗಳಿಗೆಲ್ಲ ಬ್ಯಾಟ್ರಿ ಹೊಡಿತೀವಿ. ನಾವು ಬೇಕಂತ ನಿಲ್ಲಿಸಿ ಇಷ್ಟ ಜಗಳ ಮಾಡಿ ಬಂದಿದ್ದೀವಿ. ಯಾಕೆ ಸರ್ ಅಡ್ಡ ಆಗ್ತೀರ? ನಮ್ ನಮ್ಗೇನು ಮಾತಾಡ ಮಾತೇ ಆಡಲ್ಲ ಅವರು. ಏನ್ ಬ್ರೋ, ಏನಾದ್ರು ಬ್ರೋ ಅವರು?
ಗಾಡಿ ಕೈ ನಿಲ್ಸಕ್ಕಾಗಲ್ಲ. ಏನಕ್ಕೆ ಅಂದ್ರೆ ನನ್ಗೆ ಏನಕ್ಕೆ ಅಂತ ಹೇಳಿಲ್ಲ ಅಂತಾರೆ.
ನಾವು ಯಾವತ್ತು ಬಿಗಿಯಾಗಿ ಮಾತಾಡೋದು, ಯಾರೇನು ಮಾಡಲ್ಲ ಅವರು. ಸುಮ್ಮನೆ ಎದುರಿಸ್ಕೊಂಡು ಹಾ ಹೋದ್ರು ಅವ್ರ ಪಾಡಿಗೆ ಅವ್ರು ಹೋದ್ರು, ನಮ್ಮ ಪಾಡಿಗೆ ನಾವು ಬಂದ್ವಿ, ಇಷ್ಟೇ.
ನೋಡಿ, ಲಾಸ್ಟ್ ಏನು ಮಾತಾಡ್ಲಿಲ್ಲ.
ದಯವಿಟ್ಟು ನಮ್ಮ ವಿಡಿಯೋಗಳನ್ನ ಯಾರನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಲಾರಿಯವ್ರಿಗನ್ನ ಅಡ್ಡ ಹಾಕ್ಬಿಟ್ಟು ದರೋಡೆ ಮಾಡೋದು ನಿಲ್ಸಿ ಫಸ್ಟು. ಸೀರಿಯಸ್ ಆಗಿ ಡೈರೆಕ್ಟಾಗಿ ಹೇಳ್ತೀನಿ ನಾನು. ಹೋಗೋ ಗಾಡಿಗಳಿಗೆಲ್ಲ ಸುಮ್ಮನೆ ರೋಡ್ ರೋಡಲ್ಲಿ ಅಡ್ಡ ಹಾಕೊಂಡು ಯಾವತ್ತೂ ಹಿಂಸೆ ಕೊಡಬೇಡಿ. ನಾವು ಕಷ್ಟಪಟ್ಟು ದುಡಿಯೋಕೆ ಮನೆ ಬಿಟ್ಟು ಊರು ಬಿಟ್ಟು ಎಲ್ಲ ಬಂದಿರೋದು. ಸುಮ್ಮನೆ ಅಡ್ಡಗಳು ಹಾಕೊಂಡು ನಮ್ಮ ಹತ್ರ ದುಡ್ಡು ತಿಂದ್ರೆ ನಿಮ್ಗೆ ಯಾರು ಉದ್ಧಾರ ಆಗಲ್ಲ. ಬೆಳಗ್ಗೆ ಐದು ಸಾವಿರ ಡೀಸೆಲ್ ಹಾಕ್ಸಿದ ಅಷ್ಟೇ. ಹಂಗಾಗಿ ಇಲ್ಲಿ ಸಿರಾ ಹತ್ರ ಬಂದಿದ್ದೀವಿ, ಇಲ್ಲೊಂದು ಸ್ವಲ್ಪ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ. ಟೋಟಲ್ ಹನ್ನೆರಡು ಸಾವಿರ ಡೀಸೆಲ್ ಹಾಕ್ಸಿದ್ದಾಯ್ತು. ಇವಾಗ ಇಲ್ಲಿಂದ ಕ್ಯಾಪ್ ಹಾಕ್ಕೊಂಡು ಹೊರಡೋಣ. ಎರಡು ಸಾವಿರ ಮತ್ತೆ ಎಕ್ಸ್ಟ್ರಾ ಹಾಕಿದ್ದೀನಿ, ಕ್ಯಾಶ್ ಇಸ್ಕೊಂಡು ಹೋಗ್ಬೇಕು ಖರ್ಚಿಗೆ, ಖರ್ಚಿಗೆ ಕಾಸಿಲ್ಲ ಹಂಗಾಗಿ. ತುಮಕೂರು ರೀಚ್ ಆಗಿದ್ದಾಯ್ತು. ಯಾಕಪ್ಪ ತುಮಕೂರು ಸಿಟಿ ಒಳಗೆ ಬಂದಿದ್ದೀವಿ ಅಂದರೆ ಸತ್ಯಮಂಗಲ ಮೇಲೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಇಲ್ಲಿಂದ ಈಗ ರೈಟ್ ತೊಗೊಂಡು ಹೋಗ್ಬೇಕು. ಹಿಂಗೆ ಬಳ್ಳಾಪುರದ ಮೇಲೆ ಬಂದ್ವಿ. ಸುಮ್ಮನೆ ಸಿಟಿ ಒಳಗೆ ಬಂದು ಎಲ್ಲ ರೌಂಡ್ ಹಾಕೊಂಬರೋದು ಬೇಡ, ಬೈಪಾಸಲ್ಲಿ ಹೋಗ್ಬಿಡೋಣ ಅಂತ ಹಿಂಗೆ ಹೋಗ್ಬಿಡೋಣ ಬ್ರೋ. ಶರತ್ ಬ್ರೋ, ಸತ್ಯಮಂಗಲ ಎಷ್ಟು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ ಹಿಂಗೆ ಹೋಗೋ ಹಂಗೆ ಹೋಗೋ?
ಖಂಡಿತ. ನೂರ
ನೂರ ಐವತ್ತರಿಂದ ನೂರ ಎಪ್ಪತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಆಗುತ್ತೆ. ಬೆಂಗಳೂರು ಮೇಲೆ ಸೇಲಂಗೆ ಹೋಗಿ ಸೇಲಮಿಂದ ಕೊಯಮತ್ತೂರು ಬಂದು ನಾವು ಇದಕ್ಕೆ ಹೋಗಕ್ಕೆ ಯಾವುದು ಅದ್ರ ಹೆಸರು ಬರಲ್ಲ, ಪಾಲಕ್ಕಾಡ್ಗೆ. ಅದೇ ನಾವು ಡೈರೆಕ್ಟಾಗಿ ಸತ್ಯಮಂಗಲ ಮೇಲೆ ಕೊಯಮತ್ತೂರು ಬನ್ನರಿ ಮತ್ತು ಕೊಯಮತ್ತೂರು ಮೇಲೆ ಹೋದರೆ ಒಂದು ನೂರೈವತ್ತು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಹಂಗಾಗಿ ಹಿಂಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಇವಾಗ ನೈಟ್ ಗಾಡಿಗಳು ಬಿಡಲ್ಲ, ನಿಮಗೆ ಗೊತ್ತಿದ್ದಂಗೆ. ಆರಾಮಾಗೆ ಇದ್ಬಿಟ್ಟು ಬೆಳಗ್ಗೆ ಹೋಗೋಣ. ಹಂಗಾಗಿ ಇವಾಗ ಚಾಮರಾಜನಗರ ಪಾಸ್ ಮಾಡಿ ಯಾವ ಅಲ್ಲಿ ಸೈಡ್ಗೆ ಹಾಕ್ಸೋದು ಗೊತ್ತಾ? ಅವ್ರ ಹೆಸರೇ ಬರಲ್ಲ.
ಚೆನ್ನಾಗಿದೆ.
ಅವರು ಚಾಮರಾಜನಗರ ಬಿಟ್ಟು ಮುಂದೆ ಹೋಗಿ ಗಾಡಿ ಅಡ್ಡ ಹಾಕ್ತಾರೆ, ಸೈಡ್ಗೆ ಹಾಕ್ತಾರೆ. ಹನ್ನೊಂದು ಗಂಟೆ ಒಳಗೆ ಚಾಮರಾಜನಗರ ರೀಚ್ ಆಗ್ಬೋದಾ ಬ್ರೋ? ಇನ್ನೆರಡು ಅವರ್ಗೆ ಆಗಲ್ಲ, ಚಾನ್ಸೇ ಇಲ್ಲ. ಮಳವಳ್ಳಿ ಹತ್ತತ್ರ ಹೋಗ್ಬೋದು ಅಷ್ಟೇ.
ಚಾಮರಾಜನಗರದಿಂದ ನಲವತ್ತು ಕಿಲೋಮೀಟ್ರ್ ಹೋಗ್ಬೇಕು ಅಲ್ಲಿಗೆ.
ಹೌದಾ? ಚಾನ್ಸೇ ಇಲ್ಲ ಹೋಗಕ್ಕೆ. ಹನ್ನೊಂದು ಗಂಟೆವರೆಗೂ ತರಕಾರಿ ಗಾಡಿಗಳನ್ನ ಬಿಡ್ತಾರೆ. ಹನ್ನೊಂದು ಗಂಟೆ ಒಳಗೆ ಹೋಗಿದ್ರೆ ನಾವು ಕೂಡ ಪಾಸ್ ಆಗ್ಬಿಡ್ಬೋದಿತ್ತು. ಬಟ್ ಟೈಮ್ ಆಗೋಗಿದೆ, ಇಲ್ಲೇ ಒಂಬತ್ತು ಗಂಟೆ ತುಮಕೂರಲ್ಲೇನೆ, ಹೋಗಕ್ ಆಗಲ್ಲ. ಹೋಗಿ ಆಲ್ಟ್ ಆಗ್ಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಅಲ್ಲಿಂದ ಬಿಡಬೇಕು. ಒಂದು ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ನಮ್ಮ ಲೆಕ್ಕಕ್ಕೆ ಹನ್ನೊಂದು ಗಂಟೆ ಇದೆ ಟಾರ್ಗೆಟು ಪಾಲಕ್ಕಾಡ್ ರೀಚಾಗಿ ಖಾಲಿ ಮಾಡೋಕ್ಕೆ. ನೋಡೋಣ ಹೆಂಗೆ ಹೋಗುತ್ತೋ ಹಂಗೆ ಮಾಡೋಣ ಬನ್ನಿ. ಬಟ್ ಹಿಂಗೆ ಹೋಗೋಣ, ನೂರೈವತ್ತು ಕಿಲೋಮೀಟ್ರ್ ಕಮ್ಮಿ ಆಗೋದ್ರಿಂದ. ನೂರೈವತ್ತು ಕಿಲೋಮೀಟ್ರಿಗೆ ಏನಿಲ್ಲ ಅಂದರೂ ಒಂದು ಎರಡೂವರೆ ಮೂರು ಸಾವಿರ ರೂಪಾಯಿ ಡೀಸೆಲ್ ಸೇವ್ ಆಗುತ್ತೆ ನಮಗೆ. ಚಾಮರಾಜನಗರ ಎಲ್ಲ ಪಾಸ್ ಮಾಡಿಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಗಾಡಿಗಳು ಬಿಡಲ್ಲ ಬೆಳಗ್ಗೆ ಆರು ಗಂಟೆವರೆಗೂ. ಹಂಗಾಗಿ ಇವೆಲ್ಲ ಗಾಡಿಗಳು ಇಲ್ಲೇ ಸೈಡ್ಗೆ ಹಾಕೊಂಡಿದ್ದಾರೆ. ಇನ್ನೇನು ನಾವು ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗಿ ಗಾಡಿ ಸೈಡ್ಗೆ ಹಾಕಬೇಕು. ನಾವು ಮತ್ತೆ ಬೆಳಗ್ಗೆ ಎದ್ದು ಹೋಗಬೇಕು. ಬೆಳಗ್ಗೆ ಆರು ಗಂಟೆಗೆ ಬಿಡ್ತಾರೆ ಇಲ್ಲಿಂದ ಗಾಡಿ. ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಇಲ್ಲಿ ಲಾರಿಗಳನ್ನೆಲ್ಲ ಬಿಡಲ್ಲ. ಮತ್ತು ರಾತ್ರಿ ಹನ್ನೊಂದು ಗಂಟೆವರೆಗೂ ತರಕಾರಿ ಗಾಡಿಗಳನ್ನ ಬಿಡ್ತಾರೆ. ನಾವು ಹನ್ನೊಂದು ಗಂಟೆ ಒಳಗೆ ಬಂದಿದ್ರೆ ಹೋಗ್ಬೋದಿತ್ತು, ಬಟ್ ಎರಡು ಗಂಟೆ ಆಗೈತೆ ಆಲ್ರೆಡಿ ಟೈಮು. ಏನು ಮಾಡೋಂಗಿಲ್ಲ, ನಾಲ್ಕು ಅವರ್ ನಿಲ್ಸ್ಕೊಂಡ್ಬಿಟ್ಟು ಅಲ್ಲಿ ಹೋಗೋಷ್ಟೊತ್ತಿಗೆ ಮೂರು ಗಂಟೆ ಆಗುತ್ತೆ. ಮೂರು ಅವರ್ ನಿಲ್ಸ್ಕೊಂಡು ಆರು ಗಂಟೆಗೆ ಎದ್ದು ಹೋಗ್ಬೇಕಷ್ಟೆ. ಇಲ್ಲಿಂದ ಫುಲ್ಲು ಲೈನ್ ಇದೆ. ಇಲ್ಲಿಂದ ಹೆಚ್ಚು ಕಡಿಮೆ ಭಾಳ ಅಂದರೆ ಭಾಳ ದೂರ ಇದೆ. ಆರಾಮಾಗಿ ಇಲ್ಲೇ ಸೈಡ್ಗೆ ಹಾಕೋಣ, ಇಲ್ಲೇ ಸೈಡ್ಗೆ ಹಾಕಿಬಿಟ್ಟು ಮಲ್ಕೊಳ್ಳೋಣ. ಬೆಳಗ್ಗೆ ಎದ್ದು ಹೋಗಬೇಕು. ಆರು ಗಂಟೆವರೆಗೂ ಬಿಡಲ್ಲ, ಆರು ಗಂಟೆ ಮೇಲೆ ಬಿಡೋದಿಲ್ಲ ಇನ್ನು ಗಾಡಿಗಳನ್ನ. ನಮ್ಮ ಹಿಂದೆ ಕೂಡ ಗಾಡಿ ಬಂದು ನಿಂತ್ಕೊಂಡೈತೆ. ಹಿಂದೆ ಗಾಡಿ ನಿಂತ್ಕೊಳೋವರೆಗೂ ನಮಗೆ ಸೇಫ್ಟಿ ಇರಲ್ಲ, ಯಾಕಂದರೆ ಹಿಂದೆ ಸ್ಪೀಡಾಗಿ ಬರ್ತಾ ಇರ್ತಾರಲ್ಲ. ಹಂಗಾಗಿ ಹಿಂದೆ ಗಾಡಿ ಬಂದು ನಿಂತ್ಕೊಳೋವರೆಗೂ ಆಫ್ ಮಾಡೋದು ಬೇಡ ಅಂತ ಹಂಗೆ ನಿಲ್ಸಿದ ಗಾಡಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸತ್ಯಮಂಗಲ ಘಾಟ್ ಜರ್ನಿನ ತೋರಿಸ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.